ನಮಸ್ಕಾರ. ಸ್ವಾತಂತ್ರ್ಯೋತ್ಸವವನ್ನು ಅತ್ಯಂತ ಅದ್ಧೂರಿಯಾಗಿ ಆಚರಿಸುವಂಥ ಕೆಲಸ ಕಾರ್ಯದಲ್ಲಿ ನಾವೆಲ್ಲರೂ ಭಾಗಿಯಾಗಬೇಕಾಗಿದೆ. Har Ghar Tiranga, ಪ್ರತಿ ಮನೆ ಮನೆ ಮೇಲೂ ಈ ದೇಶದ ಹೆಮ್ಮೆಯ ತ್ರಿವರ್ಣ ಧ್ವಜವನ್ನು ಹಾರಿಸುವುದರ ಮೂಲಕ ನಾವೆಲ್ಲರೂ ರಾಷ್ಟ್ರಭಕ್ತಿಯನ್ನು ಮೆರೆಯಬೇಕಾಗಿದೆ. ನಮಗಾಗಿ ದುಡಿದು ಮಾಡಿದವರನ್ನು ಹತ್ರ ಹತ್ರ 21,50,000 ಜನ ಕ್ರಾಂತಿಕಾರಿಗಳು ನಮ್ಮ ಸಲುವಾಗಿ ದುಡಿದು ಮಾಡಿದ್ದಾರೆ. ಈ ದೇಶದ ಕ್ಷಾತ್ರ ತೇಜ ಇವತ್ತಿಗೂ ಕೂಡ ಗಟ್ಟಿಯಾಗಿ ನಿಂತಿದೆ ಅನ್ಲಿಕ್ಕೆ -30 40 ಡಿಗ್ರಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಸೈನಿಕರು ಒಂದು ಕಡೆ ಇದ್ದಾರೆ. ಬನ್ನಿ, ಅವರೆಲ್ಲರನ್ನ, ನಮಗಾಗಿ ದುಡಿದು ಮಾಡಿದವರನ್ನು ಸ್ಮರಿಸಿಕೊಳ್ಳಲಿಕ್ಕೆ ನಾವೆಲ್ಲರೂ ಸೇರಿ ಕಂಕಣಬದ್ಧರಾಗಿ ನಮ್ಮ ನಮ್ಮ ಮನೆಗಳ ಮೇಲೆ ತ್ರಿವರ್ಣ ಧ್ವಜವನ್ನು ಹಾರಿಸುವುದರ ಮೂಲಕ ಈ ವರ್ಷದ ರಾಷ್ಟ್ರೀಯ ಹಬ್ಬವಾದಂಥ ಸ್ವಾತಂತ್ರ್ಯೋತ್ಸವನ ಅತ್ಯಂತ ಅದ್ಧೂರಿಯಾಗಿ ನಾವೆಲ್ಲರೂ ಸೇರಿ ಆಚರಿಸೋಣ. ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಈಗಾಗಲೇ Har Ghar ತಿರಂಗಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ನಾವೆಲ್ಲರೂ ನಮ್ಮ ನಮ್ಮ ಅಕ್ಕಪಕ್ಕದ ಮನೆಗಳಿಗೆ, ಮನೆ ಮನೆಗಳ ಮೇಲೆ ತ್ರಿವರ್ಣ ಧ್ವಜವನ್ನು ಹಾರಿಸಲಿಕ್ಕೆ ನಾವೆಲ್ಲರೂ ಆ ಮನೆಗಳಿಗೆ ಹೇಳೋಣ, ನಾವೆಲ್ಲರೂ ಪ್ರೇರಣೆ ಆಗೋಣ. ಒಟ್ಟಾರೆ ಈ ವರ್ಷದ ರಾಷ್ಟ್ರೀಯ ಹಬ್ಬದಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಂಡು ಹೆಮ್ಮೆಯ ತ್ರಿವರ್ಣ ಧ್ವಜಕ್ಕೆ Salute ಹೊಡೆಯೋಣ. झंडा ऊंचा रहे हमारा, विजय विश्व तिरंगा प्यारा. भारत माता की जय.